ಹಾಯ್, ಹಲೋ, ನಮಸ್ತೆ. ಇವತ್ತು ನೋಡಿ, ನನ್ನ ಹಿಂದೆ ಕಾಣ್ತಾ ಉಂಟಾ, ನಾನೊಂದು ಕಡೆ ಬಂದಿದ್ದೇನೆ ಅಂತ.
I know you told your friend you're not okay. And tell me what's wrong and why you never.
Hi, hello, ನಮಸ್ತೆ. ಇವತ್ತು ನೋಡಿ, ನನ್ನ ಹಿಂದೆ ಕಾಣ್ತಾ ಉಂಟಾ, ನಾನೊಂದು ಕಡೆ ಬಂದಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ಇವತ್ತು ಎತ್ತೊಂದು ಕಡೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಮೊನ್ನೆ ಹೇಳಿದ್ರಲ್ಲ ಅಣ್ಣ, ಅವರಿದ್ದಾರೆ ಇಲ್ಲಿ. ಇದು ನೋಡಿ, ಇಲ್ಲಿ ಒಂದು ಕಡೆ ಒಂದು ಇದು ಪೀಸ್ ಪೀಸು, ಚಿಕ್ಕ ಚಿಕ್ಕ ಪೀಸು. ಇದನ್ನು ಎಂತ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಇಲ್ಲೆಲ್ಲ ಗಂಡಿ ತೆಗೆದಿದ್ದಾರೆ ಇಲ್ಲಿ ಕಾಣಿಸ್ತದೆ. ನೋಡಿ, ಅಲ್ಲಿ ಒಂದು ದೊಡ್ಡ ಗುಂಡಿ ಉಂಟು. ಆ ಗುಂಡಿಯನ್ನು ತೋರಿಸ್ತೇನೆ ಈಗ ನಿಮಗೆ. ಕೇಳಿಸ್ತದ ನಾನು ಮಾತಾಡೋದು? ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಪೀಸ್ ಉಂಟು. ತುಂಬ ಒಂದು ಚಂದದ ಜಾಗ ಆಯಿತಾ, ಸೂಪರ್ ಉಂಟು ಕಾಡು ಎಲ್ಲ. ನೋಡಿ, ಇದು ಕೆಲಸ ಮಾಡುವ ಜಾಗ. ಇಲ್ಲಿ ನೋಡಿ, ತುಂಬ ಅಲ್ಲಿ ದೂರದಲ್ಲಿ ಕಾಣಿಸ್ತದೆ ಅದೆಲ್ಲ ಇದು ಅಡಿಕೆ ಗಿಡಗಳು. ನೋಡಿ, ತುಂಬ ದೂರ ಅಂತ ಹೇಳಿದ್ರೆ ತುಂಬ ದೂರ ಉಂಟು. ನೋಡಿ, ಇಲ್ಲಿ ಫುಲ್ಲು ಕಾಡು. ಇದು ನೋಡಿ, ಇದು ಎಂತ ಪುನರ್ಪುಳಿ, ಪುನರ್ಪುಳಿ ಅಂತ ಹೇಳ್ತಾರಲ್ಲ ಅದು ನೋಡಿ, ಇಲ್ಲಿ ಒಂದುಂಟು ಕಾಣಿಸ್ತದೆ. ಎಸ್, ಒಂದು. ಆಮೇಲೆ ಇಲ್ಲಿ ಒಂದು ಚಿಕ್ಕದ ಹಣ್ಣಾಗಿದೆ ನೋಡಿ ಇದು. ಅದೆಲ್ಲ ಈಗ ಒಳ್ಳೇದಿರ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಮಳೆ ಅಲ್ಲ. ಸೊ ಹಾಗೆ ಮತ್ತೆ ಅಂಥ ವಿಶೇಷ ಏನಿಲ್ಲ, ಬಟ್ ಇದನ್ನು ನೋಡುವಂತ ಬಂದದ್ದು ನಾನು. ಹಾಗೆ ನೋಡುವ, ನಾನು ಅದರ ಬಗ್ಗೆ ತೋರಿಸ್ತೇನೆ ಈಗ. ಅವರೆಂತ ಮಾತಾಡಲಿಕ್ಕೆ ಸಿಕ್ಕಿದರೆ, ಈಗ ಊಟ ಮಾಡಲಿಕ್ಕೆ ಹೋಗಿದ್ದಾರೆ, ಬಂದರೆ ಹೇಳ್ತೇನೆ ಆಯಿತಾ. ಮಲೆನಾಡು, ಮಲೆನಾಡಲ್ಲ ಇದು ನಮ್ಮ ದಕ್ಷಿಣ ಕನ್ನಡ. ನೋಡಿ ಎಷ್ಟು ಚಂದ ಉಂಟು. ಯಾರಿಗಾದರೂ ಸಿಟಿಯವರಿಗೆ ಈ ಥರ ಒಂದು ಸೀನೆಲ್ಲ ಕಾಣಲಿಕ್ಕೆ ಸಿಗುತ್ತಾ? ಕಮೆಂಟ್ ಮಾಡಿ. ನೋಡಿ ಅಂತೇಳಿದರೆ ಬೇರೆ ಎಂತ ಇಲ್ಲ, ಈ ಅಲ್ಲಿಯ ಒಂದು ಸೊಬಗು, ಕಾಡು, ಬೆಟ್ಟ, ಗುಡ್ಡ, ನದಿ, ನೀರು. ಮತ್ತು ನಾನು ಈಗ ನಡೆದುಕೊಂಡು ಹೋಗ್ತೇನೆ ಇಲ್ಲಿಂದ ಒಂದು ಕಡೆಯಿಂದ, ನಾನು ತೋರಿಸ್ತೇನೆ ಆಗ ಅಲ್ಲಿ ಎಲ್ಲ ಎಲ್ಲಿ ಎಲ್ಲ ನೀರು ಅದು ಇದೆಲ್ಲ ಬರುವಾಗ ಒಂಥರ ಖುಷಿ. ಹಾಗೆ ಇಷ್ಟು ದೊಡ್ಡ ಗುಂಡಿ ಗೊತ್ತುಂಟು, ಇದು ಯಾಕೆ ಎಂಥ ವಿಷಯ ಅಂತ ಗೊತ್ತಿಲ್ಲ. ಅಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಉಂಟು, ಟಾಯ್ಲೆಟ್ನ ಇದು ಅಂತ ಹೇಳಿದರು. ಅದನ್ನು ಏನು ಮಾಡ್ತಾರೆ ನೋಡುವ, ಫುಲ್ ಆದ ಮೇಲೆ ತೋರಿಸ್ತೇನೆ ಆಯಿತಾ ಹೇಗೆ ಕಾಣಿಸ್ತದೆ ಅಂತ. ಇಲ್ಲಿ ನೀರು ಕೂಡ ಉಂಟು, ಬಾವಿ ಹಾಗೆ ಉಂಟು. ಅದು ನೋಡಿದರೆ ಪೀಸ್ ಪೀಸು, ಅದಕ್ಕೆ ಎಂತ ಸಿಮೆಂಟ್ ಹಾಕ್ಲಿಕ್ಕೆ ಉಂಟು ಗೊತ್ತಿಲ್ಲ. ನೋಡಿ, ಒಂದು ರೌಂಡ್ ಮಾಡಿ ಇಟ್ಟಿದ್ದಾರೆ, ಆ ಥರ ಬರ್ತದೆ ಅಂತೆ.
ಜಬಡು.
ಎಂಚಿನ ಶಿವನಲ್ಲಿ ಒರಿ ಬುಲ್ಲದೆ.
ಎಸ್.
ಸರಿ.
ಎಂತ ಉಂಡೆ ಏನ ಕೊಂಡ್ರೆ ಪೋನದಾನೆ ಎಂಕೇನಂಚ ಅಸಲ ಮಂಡಿಗೆ ಎಂಚ ಕೇರ್ನೇನು
ಏನು?
ಐನ್ ಕೇರ್ನಂಚ ಇನ್ನಂಡ ಇಂಚಿಗೆ ಬರೆ ಅನ್ಲಗ ಇತ್ತು. ಈ ಅರ್ಧ ಇಂಚ ಇತ್ತಿನ ಅಂಚಿ ಹೋಗ್ನತ್ತ ಪಿದೆ ಇದು ಮಾತೆರ್ಲ ಎಂಚ ಕರೆಕ್ಟ್ ಬಣ್ಣ ಅರ್ಧ ಕಾಲು ಕೊಂಡೆ ಕಾಲು ಕೊಂಡೆ ಕೊಂಡೆ ಅವು ಫುಲ್ ಬಗ್ಗಂಡನೆ.
ಒಂದು. ನಾನು ಏತು ಫುಟಲ್ಲ? ಐದು ಐದು. ಮತ್ತೆ ದೇರ್ಪಿಗೆ ಕೈ ಏತ ಅಂದದ್ದು ಕೊಟ್ಟು ಇತ್ತೆ 100 ಬಾವತ ಜಾಸ್ತಿ.
ಟೋಟಲ್ ಏತು ಫೀಟ್ ಉಂಟು? 10 ಫೀಟ್ ಅತಿ ನೋಡಿ, 10 ಫೀಟ್ ಗುಂಡಿ ನೆಟ್ಟಪಾಗ ಸುಮಾರು ಸಮಯ ಬೋಡ ಅತಿ.
ಸುಮಾರು.
ಏತು ವರ್ಷ ಬರ್ಪುಂಡು ಒಂಜಿ ಗುಂಡಿ?
ಗುಂಡಿ ಒಂಚಿ ಸುಮಾರು.
ಎಂಚಣ್ಣ ಎಂಚ?
ಇಂದ.
ಇಂಚನೆ ಎತ್ತಿಂದ ಪತ್ತ ಬರು.
ಬರು ಪತ್ತತ್ತಿಯ.
ಜಾಸ್ತಿ.
ಒಂಜಿ 100 ವರ್ಷ ಬರು.
ಮತ್ತೆ ಇಂಚನೆ ಆಯ್ತು ಯೂಸ್ ಅಂತನೈತೆ.
ಅದು ಬೇಗ ಮಿನಿ ಕಮ್ಮಿಂದ ಅಂದು ಈ ಪೇಡ್ ಪೈಪ್ಲ ಬರ್ತದದ.
ಹಾಂ, ಒಂದು ಐಕ್ ಬಾರ್ದಿನಿ ಅತಿ.
ಜಾಸ್ತಿ ವೇಸ್ಟೇಜ್ ಬರ.
ಹಾಂ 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 ವೇಸ್ಟ್ ಇಂದಿತ್ತು ಎಂಚಿನ ಈಗ ಬೆಂದೂರ್ದ ವಯರನೆ ಮಗ.
ಅತ್ತಪ್ಪ. ಇದು ನಮ್ಮ ಬಂಜಿ ತೊಲೈತ ಕಲ್ಮಸ ಬರ.
ದುಂಬುದ ತಾನೆ ಆಯ್ತು ನಿಮಗೆ ದುಂಬುದ ಹೊಸತ್ತೆ ಒಂದು.
ಹೊಸತ್ತು.
ಅಂತ.
ದುಂಬುತ ಐಟು ಉರ್ಕರ್ಂದಿಗೆ.
ಹಾಂ, ಫುಲ್ ಆಯ್ತು ಬರ್ಸಾಗ.
ಫುಲ್ ಆತು ಬರ್ಸ.
ಜನ ಸುಮಾರು ಉಳ್ಳೇರ ಅಂತ.
ತಾವು ಬರ್ಸ ಕಂಡಾಟ ತವ ರಕ್ತ ಅದನ್ನು ಪೂರ.
ಹಾಂ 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 ಹಾಂ.
ಅಂಚ.
ನಿರ್ಮುರ ರೀತಿ ಕೊಂಜಿ ಗಾಡದಾರ.
ಆರಾರೆ ಆರು ವರ್ಪಲ್ಲ ಆರೆ ಏ ಜಾರು. ವಾರ ಮಾತ್ರ ಬೇಕು.
ಏರೇ?
ಪಚ್ಚೆ ತೊಟ್ಟೆ ಬೇರೆ.
ಎನ್ನ ಕೈಯೇನು ಮಂಗ.
ಇತ್ತೆ ಇತ್ತೆ ಈ ಗುಂಡಿತ ವಿಶೇಷ ಬಂದೈತೆ ಅಲ್ಪ.
ಒಲ್ತ ಸರ್?
ಅಲ್ಪ.
ಐನ ವೀಡಿಯೋ ಮನ್ಪೊಲಿ.
ಮತ್ತದಡ್ಡೆ.
ಅಂದು ಐಕಿಂದ ಯಾರಿಲ್ಲ ತಾಪಿ ಅರೈಟ್ ಸ್ಪೆಷಲಿಸ್ಟ್.
ಹಾಂ ಹಾಂ, ತರ್ಪಾಯಿನ ಅದೇ.
ಅರ ಭಯಂಕರ.
ನಿಕ್ಲು ಇಂಚಿನ ಪೂರ ಮನ್ಪಾರ ಅದೇ?
ನಾನು ಅನ್ಕೊಂಡೆ.
ಎಂಚಿನ?
ಹೊಸ ಗುಂಡಿ ಪೂರ ಪೂರ ಮಲ್ಪುಂಡು Toilet, ತಾರತ ಗುಂಡಿ, ಕಂಗತ ಗುಂಡಿ.
ಅತ್ತೆ ಒಂದು ಪೂರ ನೆಕ್ಕಿತ ಸಿಮೆಂಟ್ ಆಡ್ತಾರೆ.
ಸಿಮೆಂಟ್ ಇಜ್ಜಿ, ಸಿಮೆಂಟ್ ಬಣ್ಣ ನೀರು ಕೊಡ್ತೀವಿ.
ಹಾಂ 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 ಬಾರಿ ಸೋಕದ ನದಿ.
ಹ್ಞೂ, ಅವನ್ ಐಕ್ ಗೋಡ ಪ್ಲೇಗ ತಿಕ್ಕೊಂಡತ್ತಿ.
ಇಂದಿತ್ತು ಒಂಜೇ ದಿನ ಟಾಂಡ್ಲ ಅದೇ, ಒಂಜಿ ದಿನ ಆತಿಜ ಅಂದ್ರೆ ಏನ ಕಡೆ ಮಧ್ಯಾಹ್ನ ಹಾಕದು ಏನು?
ಅವ ಆತಿ ಆಯ್ತು, ನಾವು ಕಲ್ಲು ಬೇರೆ ಬರೀತಿನ ಮಾತ್ರ ಒಂಜಿ ರಡ್ಡು ದಿನ ಕೊಡೋದು.
ಹಾಂ, ಓಕೆ, ಗುಂಡಿ ಓಕೆ. ನೇನು ಕುಲ್ಲಾರ ಸುಲಭ ಅತಿ. ಬೇರೆ ಪೂರ ಕಾಂಜಿಂಗ್ ಆಡ್ತಾರ ಕುಲ್ಲ ಬೇರೆ ಅದೇ.
ಆರು ಭಯಂಕರವಲ್ಲ ಬೇರೆ.
ಬಲ್ಲಿಂಗಿನ.
ಬಲ್ಲೆ ತಂದ್ರೆ ಯಾವ ಸಾಕ ಬೇಕಾ?
ನಾಳೆಗೆ ಮಣ್ಣು ತಿರ್ಗಾವು.
ಅಂಚೆ ಪೈಪು ದೈ ಅಂಚೆ ನೀರು ಅಂಚೆ ಉಗ್ಗಿ.
ತಿರ್ಗಾ ತಿರ್ಗಾ.
ಗೋಣಿನ ಪಿಂಕಣ್ಣ ಸಲ್ಯಾರ.
ಈ ಪೂಜೆ ಹಾಂ, ಪಡ್ಲಿ, ಮಣ್ಣು ಪಡ್ಲಿ. ಪಾಪ ಮೈಕ್ಲೆ ಪಟ್ಟಿಗೆ ಐತೆ. ಓ, ಭಾರಿ ಮಳೆ, ಭಾರಿ ಮಳೆ. ಹಾಂ, ಯಾವ ಯಾವ ಇತ್ತೆ ನೀರು ಮುಟ್ಟ ಸರ್.
ನಮ್ಮ ಎಲ್ಪ.
ಓಕೆ, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಖುಷಿಯಾಗಿರಿ. Bye bye, take care, thank you for watching.